ಯಾವುದೋ ಒಂದು GKVK ವಿಡಿಯೋದಲ್ಲಿ ಯಾರೋ ಒಬ್ಬರು ವಿಡಿಯೋ ಹಾಕಿದರು. ಏನು ವಿಡಿಯೋ ಅಂದರೆ, ಒಂದು ಕಡೆ ಯೂರಿಯಾ, ಇನ್ನೊಂದು ಕಡೆ ಎರೆಹುಳು. ಎರೆಹುಳು ಮೇಲೆ ಯೂರಿಯಾ ಎರಡೆರಡು ಕಾಳು ಹಾಕಿದ್ರೆ ವಿತಿನ್ 2 ಸೆಕೆಂಡಲ್ಲಿ ಎರೆಹುಳು ಸತ್ತೋಗ್ಬಿಡುತ್ತೆ.
Hi, ನನ್ನ ಎಲ್ಲ ಹಳ್ಳಿಕರ್ ಪ್ರೇಮಿಗಳಿಗೆ ಸ್ವಾಗತ ಸುಸ್ವಾಗತ. ಇವತ್ತೇನಪ್ಪ ಅಂದರೆ, ರೇಷ್ಮೆ ಬೆಳೆಯತಕ್ಕಂತಹ ರೈತರಿಗೆ ಆಗಿರ್ಬೋದು ಮತ್ತು ಯುವ ರೈತರಿಗೆ, ಈ ರೇಷ್ಮೆ ಬೆಳಿಬೇಕು ಅಂತ ಅಂದ್ಕೊಳ್ಳಿರೋರಿಗೆ ರೇಷ್ಮೆ ತೋಟ ಹೇಗೆ ಮಾಡಬೇಕು, ಹೇಗೆ ಮಾಡಿದ್ರೆ ಇಳುವರಿ ಜಾಸ್ತಿ ಬರುತ್ತೆ ಅಂತ ತಿಳಿಸ್ಕೊಡ್ತೀನಿ, ಬನ್ನಿ.
ನೋಡ್ತಾ ಇದ್ದೀರಲ್ಲ, ಇದೇ ನಮ್ಮ ತೋಟ. ಇದು ಬಂದು 30 ಕುಂಟೆ ಐತೆ. 30 ಕುಂಟೆಲಿ ನೋಡಿ, ಕಮ್ಮಿ ಅಂದರೆ ಜಾಸ್ತಿ ಏನಿಲ್ಲ, 12 ಸಾಲು ಬಂದೈತೆ ಅಷ್ಟೇ. ಏನಕ್ಕಪ್ಪ 12 ಸಾಲು ಬಂದೈತೆ ಅಂದರೆ, ನಾವು ಮಧ್ಯ ಮಧ್ಯ ಗ್ಯಾಪ್ ಇಟ್ಟು ಹಾಕಿದ್ರೂ ಈ ಥರ ಸೊಪ್ಪು ಬರೋಲ್ಲ. ಏಕೆಂದರೆ ನೋಡಿ, ಇದು ಸೊಸಿ ಬಂದು ನೋಡಿ ಇಲ್ಲಿ ಆಯ್ತಲ್ಲ, ಇದು ಈ ಸೊಸಿಗೂ ಆ ಸೊಸಿಗೂ 1-1.5 ಅಡಿ ಗ್ಯಾಪ್ ಐತೆ. ಇಲ್ಲಿ ಮಧ್ಯ ಬಂದು 6 ಅಡಿ ಗ್ಯಾಪ್ ಐತೆ. ಏನಕ್ಕಪ್ಪ ಅಂದರೆ, ಈ ನೋಡಿದಿರಲ್ಲ ಇವಾಗ ಕಳೆ ಹೆಂಗೆ ಬರುತ್ತೆ ಅದೆಲ್ಲ ಗೊತ್ತಲ್ಲ ನಿಮಗೆ. ಏನೇ ಕಳೆ ಕ್ಲೀನ್ ಮಾಡೋಕ್ಕಲ್ಲ ಅಂದ್ಬಿಟ್ಟು ನೋಡಿ ಈ ಥರ 6 ಅಡಿ ಗ್ಯಾಪ್ ಬಿಡಿಸಿದ್ದೀನಿ. ಏನಕ್ಕಪ್ಪ ಅಂದರೆ, ಟ್ಯಾಕ್ಟರ್ ರೋಟ್ರಿ ಓಡಿಸ್ಬೋದು, ಇಲ್ಲ ಕಂಟಿವೇಟ್ರ್ ಹಾಕ್ಸ್ಬೋದು, ಇಲ್ಲ ಐದನೇಲಿ ಹಾಕ್ಸ್ಬೋದು, ಏನಾದ್ರು ಒಂದು ಹಾಕ್ಸ್ಬೋದು. ನಾವು ಮಧ್ಯ ಬೇರೆಯವರೆಲ್ಲ ಮಧ್ಯ ಮಿಶ್ರ ಬೆಳೆ ಬೆಳೀತಾರೆ, ಆದರೆ ನಾನು ಬೆಳೆಯಲ್ಲ. ಏಕೆಂದರೆ ಮಿಶ್ರ ಬೆಳೆ ಬೆಳೆದ್ರೆ ಈ ನಮ್ಮ ಈ ರೇಷ್ಮೆ ತೋಟ ಐತಲ್ಲ, ರೇಷ್ಮೆ ತಶ್ಮೆ ಕಡ್ಡಿ, ಉಪ್ಪುನೇರಳೆ ಕಡ್ಡಿ ಅಂತ ಐತಲ್ಲ, ಇದಕ್ಕೆ ಯಾವುದೇ ಥರ ಫಲವತ್ತತೆ ಸಿಗೋಲ್ಲ. ಏಕೆಂದರೆ ಇರೋ ಬರೋ ಭೂಮಿ ಫಲವತ್ತತೆ ಎಲ್ಲ ಮಧ್ಯ ನಾವು ಮಿಶ್ರ ಬೆಳೆ ಹಾಕ್ತೀವಲ್ಲ, ಅದರಲ್ಲಿ ಹೋಗ್ಬಿಡುತ್ತೆ. ಸೊ ಅದಕ್ಕೋಸ್ಕರ ನಾವು ಯಾವುದೇ ಮಿಶ್ರ ಬೆಳೆ ಹಾಕಿಲ್ಲ. ನೋಡಿ, ನೋಡ್ಬೋದಲ್ಲ, ತೆಂಗಿನ ಮರ ಮಾತ್ರ ಹಾಕಿದ್ದೀನಿ. ತೆಂಗಿನ ಮರ ನೋಡಿ ಎಷ್ಟೆಷ್ಟು ದೂರಕ್ಕೆ ಹಾಕಿದ್ದೀನಿ. 30 ಕುಂಟೆಗೆ ಕಮ್ಮಿ ಅಂದರೆ ಒಂದು 15ರಿಂದ 20 ಮರ ಇರ್ಬೋದು ಅಷ್ಟೇ. ತೆಂಗಿನ ಮರನೂ ಇಳುವರಿ ಎಲ್ಲ ಜಾಸ್ತಿ ಬಿಟ್ಟಿದೆ, ನೋಡ್ಬೋದು ನೀವು. ಸೊಪ್ಪು ಇನ್ನೂ ನೋಡಿ, ಮೊನ್ನೆ ಒಂದು 15 ಡೇಸ್ ಆಯ್ತು ಅಷ್ಟೇ ಕಟ್ ಮಾಡಿ ಸೊಪ್ಪನ್ನ. ನೋಡಿ, ನೋಡ್ಬೋದು ಯಾವ ಥರ ಚಿಗುರೊಡೆದಿದೆ ಅಂತ ಸೊಪ್ಪು. ಇದು ನಾವು ಸೊಸಿನೂ ತಂದು ಹಾಕಿಲ್ಲ, ಮಾಮೂಲಿ ನಾವೇ ಕ್ರಾಸಿಂಗ್ ಏನು ಮಾಡಿಲ್ಲ. ನಾವು ಅಪ್ಪರ ಫ್ರೆಂಡ್ ಒಬ್ಬರು ಕುಂಡಳ್ಳಿಲಿದ್ದಾರೆ, ಅವ್ರ ಹೆಸರು ಬಂದು, ಅವ್ರ ಹೆಸರೇನೋ ಗೊತ್ತಿಲ್ಲ ನನಗೆ. ಸೊ ಅವರು ತೋಟ ಕಿತ್ತಾಕ್ತಿದ್ರು, ಕಿತ್ತಾಕಿ ಬಿಸಾಕಿದ್ರು. ಆ ಕಡ್ಡಿನ ಬಂದು ನಾವು ಕಿತ್ಕೊಂಡ್ಬಂದು ನಾವು ಕ್ಲೀನ್ ಮಾಡಿ, ನೋಡಿ ಈ ಥರ ಸೊಸಿ ಹಾಕಿದ್ದೀವಿ. ಅಂದರೆ ನಾವು JCBಲಿ ಟ್ರಂಚ್ ಹೊಡ್ಸಿ ಅದಕ್ಕೆ ಫುಲ್ಲು ನೀರು ತುಂಬಾಕಿ, ಮಣ್ಣು ತುಂಬಿ, ಗೊಬ್ಬರ ತುಂಬಿ, ಆಮೇಲೆ ನಾವು ನಾಟಿರೋದಕ್ಕೆ ನೋಡಿ ಕಡ್ಡಿ ಈ ಥರ ಬಂದೈತೆ. ಸೊಪ್ಪು ಯಾವ ರೀತಿ ಬರ್ಬೋದು ಅಂತ ನಿಮಗೆ ತೋರಿಸ್ತೀನಿ ಬನ್ನಿ. ಇನ್ನೊಂದು ತೋಟ ಐತೆ ಅದರಲ್ಲಿ.
ನೋಡಿ, ಕೊಟ್ಟಿಗೆ ಗೊಬ್ಬರ ಯಾವ ರೀತಿ ಹಾಕಿದ್ವಿ ಅಂತ ನೋಡಿ. ನೋಡಿ, ಮಧ್ಯ ನೀರು ಹೋಗುತ್ತೆ, ಆ ಕಡೆ ಈ ಕಡೆ ಎರಡು ಕಡೆನೂ ಗೊಬ್ಬರ ಬಿದ್ದೈತೆ. ಏನಕ್ಕಪ್ಪ ಅಂದರೆ ಕೊಟ್ಟಿಗೆ ಗೊಬ್ಬರ ಹಾಕಿದ್ರೆ ರೈತರಿಗೆ ಒಳ್ಳೆಯದು ಅಂತ ಹೇಳೋಕೆ ಇಷ್ಟಪಡ್ತೀನಿ. ಏಕೆಂದರೆ ಇದರಲ್ಲಿ ಎರೆಹುಳು ಆಗಿರ್ಬೋದು ಮತ್ತು ಪೌಷ್ಟಿಕಾಂಶಗಳಾಗಿರ್ಬೋದು ಹೆಚ್ಚು ಇರುತ್ತೆ ಅಂತ ಹೇಳ್ತೀನಿ. ಏನಕ್ಕೆ ಅಂದರೆ ಇವಾಗೆಲ್ಲ ಬೇಜಾನು ರಾಸಾಯನಿಕ ಗೊಬ್ಬರ ಬಂದ್ಬಿಟ್ಟೈತೆ. ಏನಂದರೆ ಈ ಯೂರಿಯಾ ಆಗಿರ್ಬೋದು, 20-40 ಆಗಿರ್ಬೋದು, ಪೊಟ್ಯಾಷಿಯಮ್ ಆಗಿರ್ಬೋದು, ಎಲ್ಲ ಹಾಕಬೇಕು ಅಂದರೆ ಯಾವಾಗ ಹಾಕ್ಬೇಕಂದ್ರೆ ಫುಲ್ಲು ವೀಕ್ ಆಗಿರ್ತದಲ್ಲ ಅವಾಗ ಹಾಕಬೇಕು. ಈಗ ನಾರ್ಮಲ್ ಟೈಮಲ್ಲಿ ಸೊಪ್ಪೆಲ್ಲ ಚೆನ್ನಾಗಿ ಬರ್ತೈತೆ, ಅವಾಗೆಲ್ಲ ಹಾಕಿದ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ, ಭೂಮಿಲಿರೋ ಫಲವತ್ತತೆ ಎಲ್ಲ ಕಮ್ಮಿ ಆಗುತ್ತೆ ಮತ್ತು ಎರೆಹುಳುಗಳೆಲ್ಲ ಸಾಯುತ್ತೆ. ಯಾವುದೋ ಒಂದು GKVK ವೀಡಿಯೋದಲ್ಲಿ ಯಾರೋ ಒಬ್ಬರು ವೀಡಿಯೋ ಹಾಕಿದರು. ಏನು ವಿಡಿಯೋ ಅಂದರೆ, ಒಂದು ಕಡೆ ಯೂರಿಯಾ, ಇನ್ನೊಂದು ಕಡೆ ಎರೆಹುಳು. ಎರೆಹುಳು ಮೇಲೆ ಯೂರಿಯಾ ಎರಡೆರಡು ಕಾಳು ಹಾಕಿದ್ರೆ ವಿತಿನ್ 2 ಸೆಕೆಂಡಲ್ಲಿ ಎರೆಹುಳು ಸತ್ತೋಗ್ಬಿಡುತ್ತೆ. ಮತ್ತು ಇನ್ನು ಈ ಭೂಮಿಲಿರೋ ಎರೆಹುಳುಗಳು ಸಾಯಲ್ಲ ಅಂತ ಏನು ಗ್ಯಾರಂಟಿ? ಸಾಯೇ ಸಾಯುತ್ತಲ್ವಾ? ನೋಡಿ, ಎಲ್ಲರೂ ಕೊಟ್ಟಿಗೆ ಗೊಬ್ಬರ ಹಾಕಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ರೈತರು ಯಾವುದೇ ಬೆಳೆ ಬೆಳೀರಿ, ಯಾವುದೇ ಒಂದು ಕೃಷಿ ಮಾಡಿ, ಯಾವುದೇ ಏನೇ ವ್ಯವಸಾಯ ಮಾಡಿ, ಕೊಟ್ಟಿಗೆ ಗೊಬ್ಬರ ಯೂಸ್ ಮಾಡಿ. ಹಂಗನ್ಬಿಟ್ಟು ರಾಸಾಯನಿಕ ಗೊಬ್ಬರ ಯೂಸ್ ಮಾಡಬೇಡಿ ಅಂತ ಹೇಳಲ್ಲ ನಾನು. ಯೂಸ್ ಮಾಡಿ, ಕಮ್ಮಿ ಯೂಸ್ ಮಾಡಿ. ನಾವು ಹಾಕ್ತಾ ಇರ್ತಕ್ಕಂಥ ಕೊಟ್ಟಿಗೆ ಗೊಬ್ಬರ ಇದನ್ನು ಹೊಡ್ಸಿ ಹೆಚ್ಚು ಕಮ್ಮಿ ಒಂದು 6 ತಿಂಗಳಾಯಿತು. 6 ತಿಂಗಳು ಹಾಕಿ ಅದ್ರ ಮೇಲೆ ಈ ತೋಟದಲ್ಲಿ ಬಿದ್ದಕ್ಕಂಥ ಒಣ ಎಲೆಗಳು ಮತ್ತು ಸತ್ತೆಗಳು ಮೇಲ್ಗಡೆ ಹಾಕ್ಬಿಟ್ಟು ಸುಮ್ಮನೆ ಒಂದು ಸಲ ನೀರು ಬಿಟ್ಬಿಟ್ರೆ ಸಾಕು. ನೋಡು, ಒಳಗಡೆ ಎಲ್ಲ ಈ ಥರ ಆಗುತ್ತೆ ಕೊಟ್ಟಿಗೆ ಗೊಬ್ಬರ. ನೀವು ಹಸಿ ಗೊಬ್ಬರ ಹಾಕಿದ್ರೆ ಅದರಲ್ಲಿ ಪೌಷ್ಟಿಕಾಂಶ ಇನ್ನೂ ತಯಾರಾಗಿರಲ್ಲ ಅದರಲ್ಲಿ. ನೋಡಿ, ಈ ಥರ ಒಣಗೊಬ್ಬರ ಆಗಿರಬೇಕು, ಈ ಥರ ಈ ಮಟ್ಟದಲ್ಲಿ ಬಂದಿರಬೇಕು. ನೋಡ್ತಾ ಇದ್ರಲ್ಲ ಯಾವ ರೀತಿ ಇದೆ ಅಂತ. ಗೊಬ್ಬರ ಅಂದರೆ ಈ ಥರ ಇರಬೇಕು ಕೊಟ್ಟಿಗೆ ಗೊಬ್ಬರ. ನೋಡಿ, ಎಲ್ಲ ಮೇಲ್ಗಡೆ ನೋಡಿ ಸತ್ತೆ ಮತ್ತು ಒಣ ಎಲೆಗಳು. ಇದ್ರ ಮೇಲೆ ನೀರು ಹಾಕ್ಬಿಟ್ರೆ ಏನಿಲ್ಲ, ವಾರಕ್ಕೊಂದ್ಸಲ ನೀರು ಬಿಟ್ಟರೆ ಸಾಕು, ಮೇಲ್ಗಡೆ ಆರಾಮಾಗಿ ಒಳಗಡೆ ಎಲ್ಲ ಚೆನ್ನಾಗಿ ಕೊಳೆಯುತ್ತೆ ಅಂದ್ಬಿಟ್ಟು. ಇವಾಗ ಏನು ಗೊತ್ತಾ, ಎಲ್ಲ ರೈತರು ಇವಾಗ ಇವತ್ತು ಹೊಡಿಸ್ತಾರೆ, ನಾಳೆಗೆ ಹಾಕ್ಬಿಡ್ತಾರೆ ಗೊಬ್ಬರನ. ಅದರಲ್ಲಿ ಪೌಷ್ಟಿಕಾಂಶ ತಯಾರಾಗಿರಲ್ಲ ಇನ್ನು. ನೋಡ್ಬೋದು ನಮ್ಮ ತೋಟ ಹೆಂಗಿದೆ ಅಂತ. ನೋಡಿ, 6 ಅಡಿ ಗ್ಯಾಪು. ನೋಡಿ, ಸೊಪ್ಪೆಲ್ಲ ಹೆಂಗೆ ಬಂದೈತೆ ಅಂದರೆ, ಏನಕ್ಕಪ್ಪ ಅಂದರೆ ಈ ಥರ 6 ಅಡಿ ಗ್ಯಾಪ್ ಕೊಟ್ಟು ನಾವು ಹಾಕೋದು ಅಂದರೆ, ಈ ಮಧ್ಯ ಉಪ್ಪನೇರಳು ಸೊಪ್ಪು ಏನೈತಲ್ಲ, ಮಧ್ಯೆ ಗಾಳಿ ಆಡಬೇಕು ಮೇನು. ಗಾಳಿ ಆಡಿದ್ರೆ ಇವಾಗ ಮನುಷ್ಯನಿಗೆ ಗಾಳಿ ಎಷ್ಟು ಮೇನು ಅಂದರೆ ಇದಕ್ಕೂ ಅಷ್ಟೇ ಮೇನು. ಇವಾಗೆಲ್ಲ ಒಂದೇ ಕಡೆ ಸೇರ್ಕೊಂಬಿಟ್ರೆ ಏನಾಗುತ್ತೆ, ಅದಕ್ಕೆ ಗಾಳಿ ಆಡೋಕ್ಕಾಗಲ್ಲ, ಮತ್ತು ಅದು ಸೊಪ್ಪು ಬಂದಿರೋದು ಅಳ್ಳಾಡೋಕ್ಕಾಗಲ್ಲ. ಅಳ್ಳಾಡಿದ್ರೆ ಅದಕ್ಕೊಂಥರ ಇದಾಗುತ್ತೆ. ಅದಕ್ಕೋಸ್ಕರ ಸೊ 6 ಅಡಿ ಗ್ಯಾಪ್ ಕೊಟ್ಟು ನಾವು 6 ಅಡಿ ಗ್ಯಾಪ್ ಕೊಟ್ಟಿರೋದು ಪ್ರಾಮುಖ್ಯತೆ ಏನಂದರೆ, ಒಂದು ಗಾಳಿ ಚೆನ್ನಾಗಿ ಆಡುತ್ತೆ, ಇನ್ನೊಂದು ನಮಗೆ ಸತ್ತೆ ಕಂಟ್ರೋಲ್ ಮಾಡೋಕ್ಕೆ ಬಹು ಸುಲಭವಾಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡ್ಬೋದು ಸೊಪ್ಪು ಯಾವ ರೀತಿ ಬಂದಿದೆ ಅಂತ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಹಳ್ಳಿಕಾರ್ ಸೆಕ್ಟರ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you, ಧನ್ಯವಾದಗಳು.
ಈ ತೋಟ ಎರಡು ಬ್ಯಾಚ್ ಐತೆ, ಒಂದು 100 ಮೊಟ್ಟೆ ಬ್ಯಾಚು, ಇನ್ನೊಂದು 100 ಮೊಟ್ಟೆ ಬ್ಯಾಚು. ಎರಡು ಬ್ಯಾಚ್ ಮಾಡ್ಕೊಂಡಿದ್ದೀನಿ ನೋಡಿ.